ಕುದ್ದದ ಇಲ್ಲ ದಿನ
ನಿಂದ್ರ ಕುದಿಬೇಕಿಲ್ಲ ಅದು, ಅದ್ರಾಗ ಒಲಿ ಎಲ್ಲ ಕಟ್ಟಿಗೆಲ್ಲ ಗ್ಯಾಸಿನ ಮೇಲೆ ಜಲ್ದಿ ಕುದಿಯಂಗಿಲ್ಲ ಬಿಡಂಗಿಲ್ಲ.
ಏ
ಗ್ಯಾಸಿನ ಮ್ಯಾಗ ಚಟ್ನಿ ಕುದಿತದ ಯಾವ ಹೊತ್ತ ಒಲ್ ಮ್ಯಾಗ
ತಾರ್ ಮರ ಹಸಿ ಬಿಸಿದ್ ಹಾಕಿ ತಾ ನಮಗ ಬರಬರ ಕಟ್ಟಿರ್ತೇವೆ.
ಅಲ್ಲಿ ನೋಡು ಇವ್ರ ಹೆಂಗದಾರ ನೋಡು ಏನ.
ಈಗ ನೀನ ಇವ್ರದೇನ್ ಮಾಡ್ತಿ?
ಹಾ ಹೆಣ್ಮಕ್ಳಾಗ ಮಾಡದ್ ಬಿಟ್ಟು ಕಿಸಿಂದ ನಾನು ಮಾಡಾಕ್ ಹಚ್ಚಿ ಈಗ ಕುದ್ದದೇ ಇಲ್ಲ ಕುದ್ದದೇ ಇಲ್ಲ ಅಂತ
ನೀ ಯಾಕೆ ಅಲ್ಲಿ ಹೋಗ್ಬೇಕು? ಒದ್ದಕ್ಕೆ ಎಷ್ಟು ತಿಕ್ಕಬೇಕು ಮಾಡಾಕ
ಮಾಡಾಕ್ ಬರೋದಿಲ್ಲ ಮಟನ್ ಅವ್ರಿಗೆ. ಬರೀ ಚಿಕನ್ ಒಂದ ಮಾಡಾಕ್ ಬರ್ತದತ್ತ,
ನಾವು ನೋಡ್ ಅಡಿ ಅಡಿ ತಿರುಗಾಡಿ ನಾವು ಬ್ಯಾಟಿ ಹೊಡ್ಕೊಂಡ್ ಬರ್ತೀವಿ.
ಮಾಡಾಕ್ ಬರೋದಿಲ್ಲ ತಿನ್ನಾಕ ನೋಡಿ ಹೆಂಗ್ ಬಡ್ದಾಡಿ ಇಟ್ರು ಅಲ್ಲಿ ಎಲ್ಲಾರು ಹೆಂಗ್ ಗೊಳೆಗಿರಿ ಇಲ್ಲಿ.
ಹ್ಮ್ ತಿನ್ನಾಕ ರೆಡಿ ಅದಾರ.
ತಿನ್ನಕ ಎಲ್ಲಾರು ತಿಂತಾರ, ನಾ ಒಬ್ಬಾಕಿ ತಿಂತೀನೇನು?
ಹ್ಮ್
ಅದೇ ಈಗ ಅವು ಬಂದ್ ನೋಡಿದ್ರೆ ಇಷ್ಟ್ರು ಕಾಲ್ ಮಾಡ್ತಾ ಹೊಡಿತಾಳ, ಇಷ್ಟ್ರು ಗೋಳೆ ಹೇಗ್ಯಾರ ಹೆಂಗ್ ನೋಡು ಕಂಡಕ್ ಹೆಂಗ್ ಕೂತ್ರ.
ಆಕಿ ಬರಾಟಿಗೆ ಬರಾಬರ್ ತಿನ್ನೋ ಹಾಕಿ ಕೊಡದಕ್ಕ.
ಹಾ ಏ ತಿನ್ನಾಕ ಕೇಳ್ರಿ, ಆಕಿ ಹೆಂಗ್ ಕೂತಾಳು ಮಳ್ಳಿಗಟ್ನಿ. ಏಯ್ ಲಕ್ಷ್ಮಣ ಬಾ ಅಂದಾರ ಇಲ್ಲಿ. ಹಾ ಅದೇ ಕಂಡ ತಿನ್ನಕ್ ಹೆಂಗ್ ಬಡ್ದಾಡ್ತಿರ್ತೀರ್ ನೋಡು.
ನೀರ್ ಹಾಕಿ ಇಲ್ಲ ಅದಕ್ಕ?
ನಮ್ಮ ದಿನ ಹಾಕಿದ್ನಲ್ಲ ಇದು ಮ್ಯಾಲ ಬಿಸಿನೀರ್ ಇಟ್ಟಿದ್ದೆ ಇದ್ರ ಪ್ಲೇಟ್ನಾಗ. ಕಾಯ್ಸ್ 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 ಹಾಕ್ಬೇಕು.
ಕೊಬ್ಬರಿ ಮಸಾಲೆ ಪಸಾಲೆ ಎತ್ತಕೊಂಡ್ ಹಾಕ್.
ಏನಾಗಲ್ಲ ಏನಾಗಲ್ಲ, ಸುಮ್ಮನೆ ಯಾಕಡೆ ಗಪ್ಪ ಮಾತಾಡೋದು ಸುಮ್ಮ ಹೊಡ್ರಿ.
ಹಾ
ನಮಗಂತ ಹಾಕ ಹಂಗಾದ್ರ ಹಾಕಿ ಕೊಡಪ್ಪ. ಅದ್ರಾಗ ನಾ ಬಡ್ತೀವಿ ನಾವು ನಾವು ನಮ್ಗೆ ಮೊದ್ಲೇ ಚಂತನ ಕೂಳಿಲ್ಲಾರ ಬ್ಯಾಟಿ ಆಡ್ಕೊಂಬಂದು ಹೋಗಿ ನಾವು.
ನೋಡ್ ಸುಡ್ತದ ನೋಡು,
ಹ್ಮ್ ಸುಳ್ಳಾರ ಇರ್ತದ.
ಹುಗ ಮಾರಿ ಮಾರಿ ಬಿಡಿತವ ನೀನ.
ಏನಪ್ಪಾ ಮಲ ಏನ್ ಈಗ ಅವು ಬಂದ್ ಅನ್ನತ್ತಾಳೋಡ, ಎರಡ್ ಮಲ ಹೊಡೆದಿರ್ತೇನ ಅಂತಾಳೋಡ.
ಅಡಿಗೆ ಆತಮ್ಮ.
ಹ್ಮ್ ಇವನೊಬ್ಬ ಸಣ್ಣ ಹರೆ ಬಂದನು. ಬಟ್ ಎಲ್ಲಾರು ಅಲ್ಲ ಮಾಡೋದು ಅಂದ್ರೆ ಅಳತೀರಿ, ತಿನ್ನಾಕಂದ್ರೆ ಎಲ್ಲಾರು ಗೋಳೆ ಹಾಕಿರಿಲ್ಲ.
ತಡಿ ಒಳ್ಳೆ ಇಲ್ಲಿ ಕೂತಾರಲ್ಲ, ಹೊಸರು ಹೆಂಗ್ ಕೂತಾರ ನೋಡ್, ಕಂಡಕ್ ನಾಯಿ ಮುಕ್ಕರ್ದಂಗ ಬಡ್ಕೊಂಬಂದವನ. ಹ್ಮ್
ಆ ಚಂತ ಓಡಿ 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 ಸಂಡಿ ಸಂಡಿ ತಿರುಗ್ತೀರಿ. ಇಂಥದ್ ಏನ್ರ ಮಾಡ್ದಾನ ಹಿಂಗ್ ವಾಸನೆ ಹಿಡ್ಕೊಂಡ ಓಡಿ ಬಂದ್ಬಿಡ್ತೀರಿ ಹೆಸ್ರು ಗೋಳೆ ಆಗಿ.
ಹ್ಮ್ ಬಂದ್ ಬಿಡ್ತೇವ ವಾಸನೆ ಇಟ್ಕೊಂಡ್ ಹಂಗ.
ಆ ಬರಪ್ಪ ಹೇಳ, ಒಟ್ಟ ಒಂದ್ ಮಾತ್ ಕೇಳಂಗ ನೋಡ, ಬರೀ ತಿರುಗುದು ಕಲ್ತ ಬಿಟ್ಟ.
ನಾ ಕಾಲ್ಮರಿ ತೋತಾವ್ ಕಾಲ್ಮರಿ ಪಡ್ಕೊಂಬರಕ್ ನಾ ಅದೀನಿ, ಅವ ಒಬ್ಬ ಮಾಡಿ ಹಾಕ್ತಾನ, ಅವ್ರ ತಿಂದ್ರಿ ಮುಕ್ಕಳು ಉಬ್ಬಂಗ ಒಂದಿಟ್ಟು.
ಹಾ ಮುಕುಳು ಬಂಗ್ ತಿನ್ನುದು ಸುಮ್ಮ ತಿರುಗುದು.
ಹ್ಮ್ ಅದ ಹೇಳತ್ತನ.
ಪಂಚಾಯತಿ ನಾಯಕರ ನೋಡು, ಸಂಜೆ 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 ತಿರುಗುದೇ ತಿರುಗುದು ಏನೇನ.
ಹ್ಮ್ ಕಾಲ್ಮರಿ ತೋತ್ ಕಾಲ್ಮರಿ ಹಂಗಲ್ಲ.
ತಿರು ತಿರು ಮನ ತಿರು.
ಏ ಹಾಕೋನಿನ ಕಡೆಗೆ ಒಂದಿಟ್ ನಾ ಮೊದಲ್ ತಿರು ತಿರು ನಮ್ಗೆ ಹಾಕಿ ತಾ ಮರ ನಮ್ಗೆ ಹತ್ತು ಬಿಟ್ಟದವ್ ನಾವು.
ಅವ್ರ ಅವ್ವ ಅಪ್ಪನಂತ್ರ ಒಂದ್ ಜರ ಅಂಜಿಕಿಲ್ಲ ನೋಡ ಅವಂಗ.
ಯಾಕ ಒಮ್ಮೆ ಏನ ಆಯ್ ಬಂದಿಲ್ಲ ಏನ?
ಯಾರು ಹೊಡ್ಕೊತಾರ?
ಅಬ್ಬಬ್ಬಬ್ಬಬ್ಬ ಹುಲಿಗಳ ಎಲ್ಲಾರು ಬಂದು ಕೂತ್ ರೆಡಿ ಆಗಿ ಕೂತಿರ ಈಗ ತಿನ್ನಾಕ. ಆ ಬಲೆ ಹುರುಪ್ ಇದಕ್ಕ. ಒಂದ್ಸರಿ ನೀರ್ ಕೊಡಂದ್ರ ಎಲ್ಲಿ ಹೋಗಿರ್ತೀರಿ ಅಪ್ಪ? ಓಡ್ ಹಾಕಿರ್ಲ ಕಡೆ. ಆ ಈಗ ನಿಮ್ ಕಾಕ ಇಟ್ಟು ಮನೆ ಹೊಡ್ಕೊಂಡ್ ಬಂದಾರ, ಓ ಬಂದ್ ಗೋಳೆ ಆಗಿಬಿಟ್ರಿ ತಿನ್ನಾಕ. ಒಂದರ ಮಾತ್ ಕೇಳ್ತ್ರೆ?
ತಿನ್ನಕ್ ಹೊಡ್ಕೊಂಡ್ ಬಂದದ ಅದನ್ನ.
ಹೇಳಿದ್ನಿಲ್ಲ
ಹಾ, ತಿನ್ನಾಕ ಹೊಡ್ಕೊಂಡ್ ಬಂದಾನ.
ಅದಕ್ಕ ನೀನು ಬಡಕಡೆ ಹಾಕ್ಕೊಡ ಅಂದೆ.
ಏನ್ ಬಡಕನ ಹಾಕೊಡಂದಿ?
ಕುದಿದ್ ಬೇಡ ನೋಡಿ.
ಈ ಕಡೆ ನೀ ಯಾಕೆ ಚೇರ್ತಿಲ್ಲ?
ಅಲ್ಲ, ಯಾ ನಮ್ನಿ ಇದು ಸ್ವಲ್ಪ ನೀರು ಹಾಕದ್ ಹೊತ್ತಿಗಿತ್ತಿತ್ತು. ಹೆಂಗ್ಸಿರ್ಲಿಲ್ಲ ಏನ್ ಮನ್ಯಾಗ?
ಕೂತಾರಲ್ಲ ಇಲ್ಲೇ ಕಾಣಲ್ದನು.
ಮಾಡಕ್ ಬರ್ಲತ್ತಾರಿ.
ಮತ್ತ ಅವ್ರ ನಾನು ಕುಂದ್ರಿಸಿ ನೀ ಯಾಕ್ ಮಾಡಾಕತ್ತಿ?
ಅವ್ರಿಗೆ ಮಾಡಾಕ್ ಬರ್ಲತ್ತ ಒಣಗಿ.
ಯಾಕ್ ಮಾಡಾಕ್ ಬರುದಿಲ್ಲ ಅವ್ರಿಗೆ?
ಅವ್ರ ಚಿಕನ್ ಒಂದ ಮಾಡ್ತಾರತ್ತ ಅವ್ರು.
ತಿನ್ನಾಕ್ ಬರ್ತದ? ಹಾ, ಇದನ್ನ ಚಿಕನ್ ಬೇರೆ ಇದು ಬೇರೆ ಅಡಿಗೆ ಅಡಿಗೆ ಅಂದ್ರೆ ಎಲ್ಲ ಒಂದೇ ಅದು.
ಹ್ಮ್
ಹಾ, ಚಿಕನ್ ಬೇರೆ ಅದು ಮಟನ್ ಬೇರೆ ಏನ? ನೀ ಕಲ್ಸಿದ್ದದು, ನೀ ಕಲ್ಸಿದ್ದು ದೊಡ್ಡ ಮುದುಮಂಗಾಗೆಲ್ಲ ನೀನೇ ಕಲ್ಸಿದ್ದೀನಿ ಹೆಂಡ್ರಿಗೆ. ನೋಡ, ಒಂದ್ ತಟ್ಟಿಗ್ರ ಹೆಂಡ್ರ ಕೈ ಮಾಡ್ತಾನ ಅದೇ ಸಣ್ಣ ಹೋಯ್ ಗಾಡಿ ಗಾಡಿ ಅಡ್ಡಾಡಿ ಹೆಂಗ್ ಹೊಡ್ಕೊಂಡ್ ಬರ್ತಾನ. ನೀ ಗಂಡ ಸಾಗಿಲ್ಲ ಅವ್ರ ಮನ್ಯಾಗ ಅಲ್ಲ ಹೆಂಗಸರು ಕೂಡ ಗುಳು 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 ರೊಟ್ಟಿ ಮಾಡೋದ್ ಕಲ್ಕೊಂಡೆ, ಪಲ್ಯ ಮಾಡೋದ್ ಕಲ್ಕೊಂಡೆ. ಅವ್ರ ಮಾಡಾಕ್ ಬರ್ದಲ್ಲ ಅನ್ನೋದು ಮಾಡಿಡುದು, ಹೆಂಗಸರ್ ಕೈ ದಗದ ಮಾಡೋದು, ಹೆಂಗಸರ್ ಕೈ ನೀರ್ ತಂದ್ ಕೊಡುದು.
ನೀರ್ ಹಾಕು,
ಆ ಚಲೋ ಕಲ್ತಿದಿ.
ನೀರ್ ಹಾಕು, ನೀನು ನೀರ್ ಹಾಕು. ಅದ ನೀರ್ ಅದಾವ ನೋಡ್, ನೀರ್ ಹಾಕು.
ಇದು ನೋಡಿದು ಮುದುಮಗ ಹಳಿ ಹತ್ತ. ಆ ಹಳಿ ಹತ್ತ ನಡಗ್ ಹಿಡ್ತದ, ತಂಗ್ ಹಿಡ್ತದ, ಕೂತದ ಅದನ್ನ ಬಂದ್ ಹ್ಯಾಂಗ್ ಕೂತದ ನಾಟಕ.
ಹೋಗ್ ಬಿಡು, ಅಟ್ಯಾಕ್ ಬೈತೆ ಅವಂಗ.
ಆ ಮಾಡಿದ ಹೊಸರು ಕೂಡ ತಿತ್ತಿದಿಲ್ಲ ಅದ.
ಈಗ ತಿಂದಾವೇನ
ನೀನು ಸಣ್ಣ ಹುಡುಗಾಗಿ ಹೆಂಗ ಬಂದ್ ಕೂತ ಬಿಟ್ಟಿದಿ. ತಿನ್ನಾಕದಿರ ಎಲ್ಲಾರು ಮಾಡಾಕಿಲ್ಲ.
ಕುದ್ದಿಲ್ಲ ಅಮ್ಮಮ್ಮ ಏನ ಕುದ್ದಿಲ್ಲ.
ಹ್ಮ್ ಕುದಿಯಾಕತ್ತೈತಿ
ಹ್ಮ್ ಸಸಿ ನೋಡ, ಮಾಮ ಕುದ್ದದಿಲ್ಲತ್ತ. ನೀವ್ ಹೆಂಗಸರಲ್ ನೀವು? ಆ ಯಾಕ್ ಮಾಡಾಕ್ ಬರ್ದಲ್ಲ?
ನಮಗ್ ಮಾಡಾಕ್ ಬರ್ಲ ಅದನ್ನ.
ತಿನ್ನಾಕ್ ಬರ್ತದಲ್ಲ, ಮಾಡಾಕ್ ಬರ್ದಲ್ಲ. ಮಾಡಾಕ ಗಂಡ್ಸರ್ ಹಿಂಗ್ ಹಸ್ತೀರಿ, ಹಿಂಗ್ ಕುಂದಿರ್ತೀರಿ, ನಾಚಿಕ್ ಬರ್ದ ಜನ್ಮಕ್ಕ ನೋಡಲಿ.
ಬರ್ಲ ತರ್ಬೇಡ, ನಾವ್ ಮಾಡಾಕ್ ಬರ್ಲ ಹೇಳಿ ತಗೊಂಬಂದ್ರ ಮಾಡ್ತ.
ಆ ತರಬೇಡ ಅಂದ್ರ ಹೊಡಿತಾರ, ಬ್ಯಾಟು ಹೊಡಿತಾರ, ತಿಂತಾರ ಅವ್ರು. ಮಾಡಿ ಹಾಕ್ಬೇಕು ಮನ್ಯಾಗ ಕುತ್ಕೊಂಡು.
ನಿನ್ನ ಪಟಕನ
ಹ್ಮ್, ಹಾಕ್ ಕೊಡು ಪಟಕ್ ನಾವ ತಿಲ್ಲಿ ಕುದಿಲಾರ್ದ ಹಸಿದ ಬಿಸಿದ ಕೂಡ ತಿಲ್ಲಿ.
ನೋಡ್ ಕುದ್ದಾವನ.
ಆ ಕಂಡ ಕಕ್ಕ ಹಾಗೆ ಮುಕ್ಕಿರ್ತಾರ, ಹಂಗ ಮುಕ್ಕಿರ್ ಬಿಟ್ಟಿರ್ ನೋಡ್ ಹೊಸರು.
ಹೆಂಗ ತಿತ್ತೇವ ಹೊಡ್ಕೊಂಡ್ ಬಂದೇವ ನಾವು.
ಮಾಡೋತನ ಸ್ವಲ್ಪ ಎಲ್ಲಾರು ಊಟ ಮಾಡ್ತಾನ, ನಿಧಾನ ಶಾಂತಿ ಇಲ್ಲ.
ತಾವು ಈಗ ತಿನ್ಲೇ ಬೇಡ,
ಏನ್ ತಿನ್ನ ಬೇಡ, ತಿನ್ನಾಕ ತಗೊಂಡಿ ತಿನ್ನ, ಮತ್ ತಿನ್ನೆ ಬೇಡ, ತಿನ್ ಕೈ ನೋಡ್ಕೊಂಡು ಏನ್ ಹಾಕ್ ಯಾಕೆ ಮಾಡ್ತಿ?
ಎಷ್ಟ್ ಇರ್ತಲ್ಲ ಅವಾಜ್ ಯಾಕೆ ಮಾಡ್
ಸಣ್ಣ ಹುಡುಗನ ನಿಟ್ಟು ಬಂದ್ ಕೂತಾರ ಹುಡುಗರು ತಿಂತಾನೆ ಕುತ್ಕೊಂಡು.
ಅವ್ರಿಗೆ ಗೊತ್ತಾಕದನ?
ಹಾ, ಗೊತ್ತಾಗದಲ್ಲ ನಿನ್ಗ ಗೊತ್ತಾಕದ. ಹೆಂಗದ ಅಡಿಗೆ ಬಟ್ಟಾಗ್ಯಾನ.
ಹ್ಮ್ ಏ ಕುಂಡಿ ಕಡೆ ಹಂಗ ನೋಡಿ, ತಿಂದ್ರ ಕುಂಡಿನೇ ಕಡಿತಾರ ನೋಡ್.
ಹ್ಮ್ ಹ್ಮ್ ಮತ್ತ ನೋಡ ಹೆಂಗ್ ಕಲ್ತಿರಿ, ಹೆಂಗ್ ಮಾಡ್ತೀನಿ ಅಡಿಗಿ.
ಹ್ಮ್ ನಮ್ಗೆ ಚಿರಾಟಾಳಲ್ಲ, ಒಂದ ಹಾಕಿ ಕೊಡು, ಹ್ಯಾಂಗ್ ತಿಂತಾಳ ನೋಡಿ.
ಹಾ, ಬಲೆ ಮಾಡ್ತಿ ಅಡಿಗೆ ಮಾಡ್ಬೇಕದಿ ನೀನು.
ಕುಂಡಿ ಕುಂಡಿ ಕಡೆ
ಹೆಂಗಸರ್ ಜಾಳ ಹೊತ್ಕೊಂಡ್ ಅಡ್ಡಾಡಕತ್ ನಾಳೆ.
ಆ
ಹೆಂಗದ ನೋಡು, ಹೆಂಗ್ ನೋಡಿ ಹೆಂಗ್ ಕಲ್ತೀನತ್ತ ಅವ್ರಿಗೆ ಕಲ್ಸ ಅವ್ರಿಗೆ. ಹೆಂಗಸರಲ್ಲ ನೀ ಏನ್ ಕೈಯಾಗ ಬಳಿ ಹಾಕೊಂಡ ಹೆಂಗಸರ ಅಡಿಗೆ ಮಾಡಾಕ ಕುತ್ಕೊಂಡು.
ಅವ್ರಿಗೆ ಇದು ಮಾಡಾಕ್ ಬರೋದಿಲ್ಲ, ಚಿಕನ್ ಒಂದ ಮಾಡ್ತಾರತ್ತ.
ಹೊರಗ್ ಕಳ್ಸೋ ನೀನ್ ಎದಕ್ ಹೋದ್ರೆ ಅರ್ಥ ಇಲ್ಲ, ಒಂದ್ ಎರಡು ಹಾಕಿ ಕೊಡಕ ಹೋದ್ರ ಬರ್ತಾಳ.
ಇವ್ಕುರ್ ಮಾಡ್ಕೊಂಬಂದು ನಂದ ಕರ್ಮ ಅದ. ಹ್ಯಾಂಡ್ರಿಲಾಕಾಗಿ ನಾನು ಬಂದ್ ಬಂದು ಡೊಗ್ಗುದು.
ಇನ್ ನಿನ್ನ ನಿನ್ನ ಕಿವಿ ಗಡ್ಡ ಹೆರಂಗ್ ಹೊಡಿತೀನಿ ನಿನಗೆ ಏನ್ರ ಹಿಂಗ ಅಂದ್ರ ನೀನು.
ನನ್ನ ಮಾನಪ್ಪನ ಮಾಡಿ ಏನ್ ಬೈಯಾಕ?
ನಾ ಮಾಡು.
ಹಾ ಮತ್ತೆ ಯಾರು ಮಾಡಿ ಏನ್ ಏನ್ ದೊಡ್ಡ ಇದೆ ಏನ?
ಸುಮ್ಮನೆ ಹೋತನ.
ಹಾ ಪರ್ವಪ್ಪದಾನ.
ಹಾ ಪರಮಪ್ಪ ಇದ್ರೆ ಏನ್ ಮಾಡ್ತಾನ?
ಹಾ
ಅವನು ನಾನೇ ಹಾಡ್ದಿನಿ, ನಿನ್ನೂ ನಾನೇ ಹಾಡ್ದಿನಿ.
ಹ್ಮ್
ಹೇಳ್ತೀನಿ ಸುಮ್ ಹೋಗು.
ಹಾ ಪರಮಪ್ಪನ್ ಮಾಡಿ ಏನ ಮಾನಪ್ಪನ ಮಾಡಿ ಏನ?
ಇಟ್ಟೆಲ್ಲ ಅಂತೀವಿ ಮಂದಿ, ನೀ ತಿನ್ನುದಲ್ಲ ನೀನು ತಿನ್ನಮ್ಮ, ನಾವು ಗಂಗಳ ಹಾಕೊಂಡ್ ಕೂತಿರ್ತೀರಲ್ಲ.
ಯಾಕ ನಾ ತಿನ್ನಲ್ಲ ಅಲ್ಲ, ಹಿಂಗ್ ನೋಡಿ ಹಿಂಗ್ ಕುಂದ್ರ ನನ್ ಬಂದ್
ಹಾ ಮತ್ ಬಂದ ಬಿಟ್ಟಿಲ್ಲ ಈಗ ನಾಟಕ ನೀನು ಬಂದಿಲ್ಲ.
ನಾಟಕ್ ಬಂದಿಲ್ಲ ನಾನು.
ಹಾ
ನೀವ್ ಏನ್ ಮಾಡಾಕತ್ತೀರತ್ ಬಂದಿನ ನೋಡಕ.
ಹಾ
ಹಾ ನಾಟಕ್ ಬಂದ ನಾಟಕ.
ಮನವಾಡ ತೆಗದಿ ಆಟ.
ಹಾ ನನ್ನೇನ್ ಸೊಣಗಾಡಿ ಮಾಡಿ ಏನ ತಿನ್ನಾಕ ಹಂಗ?
ನೀನು ಬಲೆ ಬಂದಿರ್ತಿದ.
ನನ್ನ ಮಕ್ಳು ಮೊಮ್ಮಕ್ಳು ತಿಂದ್ರು ಸಾಕು, ಹಿಂಗ್ ಮಾಡ್ಬೇಡ್ರಿ ಅಂದ್ಲು ಹೊಯ್ ಹೊಯ್ ಅಯ್ ಹೊಯ್ ಅಂತ.
ಹ್ಮ್ ಅಲ್ಲೇ ಕುಂದಿರ್ಬೇಕು ನಾವ್, ತಿಂದ್ರ ತಿಲ್ಲಿ ಬಿಟ್ರೆ ಬಿಡ್ಲಿ, ಸುಮ್ ಕುಂದಿರ್ಬೇಕು.
ಮತ್ತ ಅಲ್ಲೇ ಕೂತಿದ್ದೆ ನಾ ಎದಕ್ ಬಂದಿನ? ಒಂಚೂರ್ ನೀರ್ ತಗೊಳಕ್ ಬಂದೀನಿ ಬರೋದ.
ಹಾ ಮತ್ ನೀರ್ ಬಂದ್ರೆ ನೀರ್ ಕುಡ್ದು ಹೋಗು.
ಹಾ ಕುಡ್ದು ಹಾಕಿದ್ದೆ ನೋಡಿದ್ಮೇಲೆ ನಿಮ್ಮನ್ನ ಅದಕ್ ನಿಂತಿಲ್ಲಿ ಮಾತ್ ಹೇಳಾಕ.
ಏ
ಹೋಗವ ಹೋಗ್ ಹೋಗು.
ಹ್ಮ್ ಯಾಕ ಹೋಗ್ಲಿ?
ಹಾ
ಅಲ್ಲಿ ಅಲ್ಲಿ ಕಾಕ ಕರೀತಾರ ಮಾತು ಹೋಗು.
ಹಾ ಕಾಕಾ ಕರ್ತಾಳ ಇದು ಹೆಂಗ್ ಕೂತಾನ ಮುರುವಂಗ?
ಅವ್ ಯಾಕೆ ಬೈತ? ಏನ್ ಮಾಡ ಸುಮ್ ಕೂತ ನಾ ನೋಡ್ಕೋತ.
ಅವ್ ಸುಮ್ಮ ಕೂತಾನ,
ಹಾ ಸುಮ್ ಕೂತಾನ ನಾವಾಗ ಹಾಕ್ಬಾಡ್ರಿ.
ದೇವ್ರ ಕೂತಾನ ಕೂತಾನವ.
ದೇವ್ರ ಕೂತ ಹೆಂಗ್ ಕೂತ ನೋಡು.
ಹಾ ಮೊದಲ ಅವಾಗ ಹಾಕ್ಬಾಡ್ರಿ.
ಅಲ್ಲಿ ಬೇವ ನಮ್ಮ ಅಪ್ಪ ಹೆಂಗದ, ನೀ ಹೆಂಗದಿ ಅಲ್ವೇ?
ಅಪ್ಪ ಹೆಂಗದಾನ?
ಏ ಅಪ್ಪ ಇದನ್ನ ಏನ್ರ ನೋಡಿ ಮಾರ್ ಮಾಡ್ಕೊಂಡಿ ನೀ ಮುಂಗ್ಲಿ ಮರಿಯಾಕಿನ
ಹ್ಮ್ ಇದನ್ನ ಇದನ್ನ ಯಾರು ಮಾಡ್ಕೋತಿದ್ದ ನನಗ ಕೂತ್ ಬಿಟ್ಟ.
ಏ ಮನುಷ್ಯ ಒಂದ್ ನಾಲ್ಕು ಹಾಕು
ಕುಂದ್ರಿ ಇಲ್ಲಿ.
ನಿಂದ್ರ ಒಂದಿನ ನೀನು ಯಾ ನಮ್ಮನ್ನ ಮಾಡ್ತೀವಿ ಸೊಂಟ ಹಾಡ್ತಿರ್ಬೇಕು ನೀ.
ಹಾಕು ಮರ, ನಮಗ ಹೊಸದ್ರ ಹಾಕು ಅವನು. ಸರಿ ಬನ್ನಿ ಸರಿ.
ಯಾಕಪ್ಪ ಆಗಿಲ್ಲ ನೀನ ನಿಂದು?
ಏನಾಗ್ತದ ಹಾಕ್ ಇನ್ನೊಂದಡ.
ಹಾ ಮತ್ತ ಸಪ್ಪನ್ ಕುತ್ಕೊಂಡ್ ತಿನ್ನೋದು ಬೇರೆ, ಮತ್ತ ಈಗ ಊಟ ಮಾಡಾಕ ಬೇರೆ.
ಏನಿಲ್ಲ
ಇದನ್ನ ಮಾಡು.
ನೀ ಯಾಕೆ ಬಂದ್ ಕೂತಿಲ್ಲಿ?
ಏನ್ ನೀ ಯಾಕೆ ಬಂದ್ ಕೂತ್ ಕುಂದ್ರಬೇಡ ಏನ್ ನಾನು?
ಮಂದಿ ಎಲ್ಲಾರು ಟಬರ್ ಮಾಡ್ತಿದ್ಯಲ್ಲ ಎಲ್ಲಾರು ಕಂಡ ಕಾಯಿ ಮುಖ ಮತ್ತೆ ನೀನು ಬಂದೆ ಗ್ವಾಳೆಯಲ್ಲಿ ಈಗ ಅಲ್ಲನ?
ಮತ್ತ ತಿನ್ನಾಕ ಬಂದ್ ಕೂತೀನಿ ಏನ? ಸುಮ್ ಬಂದ್ ಕೂತೀನಿ ನಾನು.
ಮತ್ತೆ ಅವ್ರು ಸುಮ್ಮ ಕೂತಿದ್ರ ಅವ್ರು ತಿನ್ನಾಕ್ತಿದ್ರ ಏನು?
ಹಾಕು.
ಏನ್ ಅವ್ರು ತಿನ್ನಾಕ ತಿನ್ನಾಕತ್ತಾನ ಅಲ್ಲ ನಾನು? ನಾ ಹಾ ಟೇಟ್ ಅಲ್ಲ, ನಾ ಬರ್ಲಿಕ್ಕಂದ್ರ ಎಲ್ಲಾರು ತಿಂತಿದ್ರಿ.
ಹಾ ಟೇಸ್ಟ್ ನೋಡಕತ್ತಾರ ಕೂತದಲ್ಲ ಅನ್ನೋದು.
ಹಾ ನಾ ಬರ್ಲಿಕ್ಕಂದ್ರ ಎಲ್ಲಾರು ತಿನ್ನಾಕ ಕೂತಿದ್ರು.
ಏ ಸುಮ್ಮನೆ
ನಾ ಬರೋಣ ಎದ್ದು ಓಡ್ ಹಾದ್ರಿ ಎಲ್ಲಾರು.
ಮೆತ್ತನ ಹಾಕೋನ.
ಇದಿಲ್ಲ ಹೋದೇನು ನೀನು ಹಂಗ ಮಾಡ್ತೀಯಪ್ಪ.
ಏ ಹಾಕೋ ನೀನ ಹಾಕ ಅವನ ಹಾಕ ಹಾಕ್
ತಿಂದ
ಯಾ ನಮ್ನಿ ಮಾಡ್ತಾವ ರಾಕ್ಷಿ ಗಿಕ್ಷಿ ಹಾಗೆ ಏನ?
ಹಾಕ
ತಿಂದ ತಿಂದ ಹಿಂಗಾಗ್ಯಾ ನೀವ. ನಾ ಸುಮ್ಮ ಎರಡೆರಡು ಸುಮ್ಮ ಅನ್ನದ ಜೋಡಿ ಯಾರು ತಿನ್ನೋದು
ಆ ಮತ್ ಮುಂಜಾನೆ ಒಂದು ಬೊಗಣಿ ಮಾಡಿದ್ರಲ್ಲ, ಒಟ್ಟ ಖಾಲಿನೇ ಮಾಡ್ರಿ
ಖಾಲಿ ಆಗ್ಯದ.
ಮೆತ್ತಂದ ಒಂದ ನೋಡು ಅಗತ್ಯೇನಿಲ್ಲ.
ನೋಡು.
ಹ್ಮ್ ಬಡ ಬಾಡ ನಾವು
ಹಾ ಬಡಿ ಅವಳ
ಆ
ಹೆಂಗೆ
ಬೇಸಿದ್ದಂಗದಿ ಹೊಡ್ಕೊಂಡ್ ಬಂದಿನಂತ ನೀನೇ ಒಬ್ಬನೇ ತಿಂದಾಗಿ ಮಾಡು.
ಬೇ ಯಾಟ ಮಲ್ಲ ತಿಂತೀರಿ ಏನ?
ಹಾ ಎರಡ್ ಮಲ ಮಂದಿ ಅಟ್ಟದಿ ಮನ್ಯಾಗ, ಕಾಡೆ ಮಂದಿ ಇದೀವನ?
ಹ್ಮ್
ಮನ್ಷ್ಯ ನಾಕ್ ನಾಕ್ ಪೀಸ್ ಬರ್ಬಲ್ಲ.
ಆ ಹುಡುಗರು ವಿಚಾರ ಕೂಡ ಹೆಂಗ್ ನೋಡ್ತಾರ ಬಾಯಿ ತಿರ್ಕೊಂಡು
ಏ ಪಿಲ್ಲರ್ ತಂಬರ್ರಿ, ಪಿಲ್ಲರ್ ತಂಬರ್ರಿ, ಹಾಕ್ರಿ ಹೇಳಿ ಹಾಕೋ
ಹ್ಮ್ ಹಾ ಇಲ್ಲಾಡ್ ತಗೊಂಬಂದ್ ಹಾಕ್ಸ್ಕೋರಿ. ಮಾಡ್ತಾನ ನಿಂದ್ರ ಅಡ್ಗಿ ಮಾಡ್ತಾನಾರ.
ನೋಡು.
ಉದ್ದಾವಿಲ್ಲ.
ಹಾ ಏ ಮಸ್ತ್ ಅಯ್ಯೋ, ಫಸ್ಟ್ ಕ್ಲಾಸ್.
ಹ್ಮ್ ಇಂಥದ್ ಮಾಡಿ ಮಾಡಿ ಕೊಡ್ರಿ.
ನಿನ್ಗೂ ಬಾಯ ನೀರ್ ಕಡಿತಿರ್ಬೇಕ್, ನೀನ್ ಹಂಗ ಹಾಕೊಂಡ್ ತಿನ್ನ ಕುತ್ಕೊಂಡು.
ಮೊದಲ್ ನೀ ತಿನ್ವ, ನೀ ಸಣ್ಣ ಹಾರಿದಿ.
ನಾವಲ್ಲಪ್ಪ ನಾ ತಿರುದ್ರ ಎಲ್ಲಾರು ಊಟ ಆಗಿ ತಿಂತಿನ. ಹಾ ಯಾವ್ದೇ ಸಣ್ಣ ಯಾರಿಲ್ಲ.
ಹಾ ಮೊದಲ್ ನೀ ಸಣ್ಣ ಹಾರಿದಿ, ಅದಕ್ಕ ಮಾಡ್ತೀಯ ನಮ್ನ. ನಿನಗ ಬಾಯಿ ನೀರ್ ಕಡೆ ಆಗತ್ತದ ನೋಡು.
ನಿಮ್ ನೋಡಾಕ್ ಬಂದಿನ ಆಟ ಏನ್ ಮಾಡಾಕತ್ತಾರ ಎಲ್ಲಾರು.
ಅಲ್ಲಿ ಬೇ ಏವ
ಎಲ್ಲಾರ ಊಟ ಏನ್ ಖಾಲಿ ಆದ್ರ ಖಾಲಿ
ಸಾಲೆ ಇವು ಮೊಮ್ಮಕ್ಕಳು ನಿಮ್ ಕೆಲ ಹೆಚ್ಚಿಂದಾಗ ಏನ?
ಯವ್ವ ಯವ್ವ, ನನಗೊಂದು ಮಾತು ಹೇಳು. ಎಲ್ಲಾ ತಾಯಿದರು ಮಕ್ಕಳಿಗೆ ಉಣ್ಲಿ ಉಣ್ಲಿ ಅಂತ ಹೇಳಿ ಕಿಸಿಂದ ಎಟ್ಟ ಮಾಡಿ ಉಣಸ್ತಾರ. ನೀವು ಉಣ್ಣೋರಿಗೆ ಬೈತಾರ ಬಿ, ಬರೀ ಹೇಲ್ ತಿತ್ತೀರಿ, ಕಮ್ ಕಮ್ ಅಂತ ತಿತ್ತೀರಿ, ಕಂಡ ಕಾಯಿ ಮುಕ್ರದ ಎಲ್ಲರೂ ಕೊಳೆಗಿರಿ.
ಹಾ ಹೌದಪ್ಪ, ಮಂದಿ ಎಲ್ಲಾರು ಹೆಂಗ್ ಮಾಡ್ತಾರ, ಹೆಂಗ್ ದುಡಿತಾರ, ಹೆಂಗ್ ದುಡಿಬೇಕು?
ಹ್ಮ್ ಹೇಳೇನು
ಆ ದುಡಿಯಾಕಾದ್ರಿಲ್ಲ ತಿನ್ನಾಕಾದ್ರ ಇದಿರೇನ? ಮತ್ತೆ ಹೆಂಗಸರ್ ಕೈಯನ್ ದಗದ ಮಾಡ್ತೀರಿ, ಇದನ್ ಹೆಂಗಸರ್ ಹಚ್ಚೋದು ಬಿಟ್ಟಿರಿ. ಆ ಅದಕ್ಕ ನೋಡಕ್ ಬಂದ್ ನಿಮ್ ಆಟ ಇಬ್ರದು. ಈಗ ಹೋದ್ರ ನೋಡಿ ಇಬ್ರು ಹೆಂಗಸರ್ ಹೊರಗ್ ಹೋಗ್ ಕೂತ್ರು ನೋಡಿ. ಈಗ
ನಿನ್ ಬಾಯಿಗೆ ಓಡ್ ಹೊಕ್ಕಾರ ಅವ್ರು.
ಬಾಯಿ ಕೊಡಕಾರ ಅವ್ರು.
ಎಲ್ಲಾರ ಮನ್ಯಾಗ ಅತ್ತಿದ್ರು ಹೆಂಗಿರ್ತಾರ, ನೀ ಹೆಂಗದಿದೆ ಅವ್ರಿಗೆ?
ಆ ಹೆಂಗದೀನಿ ಅತ್ ಹಿಂಗಿದ್ದಲ್ಲ ಅಡ್ಗೆ ಮಾಡುದು ನೀ ಕಲ್ತೀನಿ ನೋಡಿ.
ಕುಂದ್
ಈಗ ಅವ್ರ ಹೆಂಡ್ರ ಕುಂದ್ರಿಸಿ ಅಡ್ಗೆ ಮಾಡ್ತೀವಿ.
ಅದೇ ನಮ್ ಹೆಂಡ್ರನಂದ್ರ
ಮತ್ತ ಬಗಾನ ಬಾಯಿ ಸತ್ತಕ್ಕಿ ಸೊ ಅತ್ತಿದ್ಲಂದ್ರ ತೀರಾ ಹೆಂಗ್ ಮಾಡ್ತಿದ್ರು ಅವ್ರು?
ಅಲ್ಲಿವ, ನಮ್ ಹೆಂಡ್ರನಂದ್ರ ಒಟ್ಟ ಸೇರಂಗಿಲ್ಲ ನೋಡಿ.
ಹೌದು ಸೇರಂಗ್ಲ.
ಹಾ
ಆ ಅರ್ಬಿ ನೀನ ಹೋಗ್ಯಾಕ್ ನಿಂದಿರ್ತಿದಿ, ಆ ಅಡ್ಗಿ ಮಾಡಾಕ್ ನಿಂದಿರ್ತಿದಿ. ಅವ್ರ ಏನ್ರ ಹೋಳ್ಗಿ ಮಾಡಾಕ್ ನಿಂದ್ರ ಅಡ್ಡ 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 ಹೋಳ್ಗಿ ತುಂಬ ಕೊಡಾಕ್ ನಿಂದಿರ್ತಿದಿ. ಆ ಏನ್ರ ಕರ್ದಂಟ ಪರ್ದಂಟ ಹಬ್ಬದ ಮಾಡಾಕ್ ರವಾ ಹಾಕುದು, ಕರ್ದಂಟ ಜಿರ್ವಾಡುದು ಮಾಡಾಕ್ ಹೋಕ್ಕಿದಿ.
ಮತ್ತ ಅವ್ ಚಂತನ ಬ್ಯಾಸರ ಆಗಿ
ಆ ಗಂಡಸರ್ದ ಮಾಡ್ರಿ, ಗಂಡಸರ್ದ.
ಅಲ್ಲ, ನಮ್ಮ ಅಪ್ಪ ನಿನ್ ಕೈ ಹಂಗ ಮಾಡಿದ ಹೊಟ್ಟೆ ಕಿತ್ತ ನಿನಗ.
ನಿಮ್ಮ ಅಪ್ಪ ಹಾ ನಿಮ್ಮ ಅಪ್ಪ ಮಾಡ್ತಾರ, ಅದು ಕುಡಿದೊಂದೇ ಗೊತ್ತದ ಅದಕ್ಕ.
ಹ್ಮ್
ಏನ್ರು ಮಕ್ಳು ಏನ್ ತಂದ ಗೊತ್ತಿಲ್ಲ ಅದಕ್ಕ. ನಿಮ್ಮ ಅಪ್ಪ ಹಿಂಗ ಮಾಡ್ತಿದ್ನನತ್ತ. ಈಗಿನ ಹೆಂಗಸರಾದ್ರ ಪೊರಾಟ ಹಾಕಿದ್ರು ನಿಮ್ಮ ಅಪ್ಪನ ಕೈಯಾಗ. ಸುಮ್ಮ ನಾನೇ ಸ್ವಾದ್ರತ್ತಿ ಮಗ ಅದನ ಇರ್ಲಿ, ಹಸು ತರ್ಬೇಕತ್ಯ ಮಾಡ್ಕೊಂಡ್ ನಿಮ್ನೆಲ್ಲಾ ಹಿಂಗ್ ಮಾಡೀನಿ ಆಡ್ತಾರ.
ಅದೇ ನೀನು ನಮ್ಮ ಅಪ್ಪನ ಮನೆ ಅಂದಲ್ಲೇ ತಡೆದಿದ್ದಿ, ಮತ್ತೊಬ್ಬರ ಕೈ ಆಗಿದ್ರೆ ಬಡ್ದು ಓಡಿಸ್ತಿದ್ರಿ ನಿನ್ನ.
ಆದ ಹಾ ಬಡದ್ ಓಡಿಸ್ತಿದ್ರು.
ಹಾ
ಯಾಕಂದ್ರ ಕಮ್ಮ ಗಂಡಸರ್ ಕತೆ ದುಡ್ದು ಹಾಕಿದ್ನಲ್ಲ.
ಅದೇ ದುಡ್ದು ಹಾಕಿದಿ.
ಹಾ ಎಪ್ಪತ್ತು ಎಂಬತ್ ಬಾಯಿ ಹೊತ್ತು ಕಿಸಿ ಸಲ್ವಿ ನಿಮ್ಮನ
ಒದ್ರಾಡ್ಬೇಡ ಅಣ್ಣನ್ ಹೋಗಂಗಿಲ್ಲ.
ಹ್ಮ್
ಹಂಗೆ ಸರಿ ಅಲ್ಲ.
ಏ
ನೀ ಬಾಯಿ ಹೊತ್ರ ನಾವ್ ಇಟ್ಟಿರ್ಲಕ್ಕಾಗಿ ನಮ್ಮನ್ನ ಒಬ್ರ ಮನೆ ಜೀತ ಇಡ್ತಿದ್ದಿಲ್ಲ ಯವ್ವ.
ಆ ಇಡ್ತಿದ್ದಿ ಜೀತ
ಇನ್ನೊಂದೆಡೆ ಹಾಕುವ,
ಹಾ ನಮ್ಮನ್ನ ಜೀತ ಇಟ್ಟು ಒಂದೊಂದ್ ಚೀಲ ಜೋಳ ತಿಂತಿದ್ರು ಇಸ್ರು.
ಜೀತ ಇಟ್ಟ ಸಣ್ಣಗೇಡಿ.
ಇನ್ನೊಂದೆಡೆ ಹಾಕು.
ನೀರ್ ಗಂಟು ಬಿದ್ದೆ ನೀನು ಇಸು ನಿಂದ ರಗಡ್ ಮಂದಿ ಅದಾರ.
ಏ ಹಾಕು ಮತ್ತದ.
ಅದೇ ತಿನ್ನಾಕ ನೋಡು, ಹಿಡ್ಕೊಂಡ್ ಬರಾಕ ತಿನ್ನಾಕ ಜರಿ ಹೊಲ್ದಾಗ ಮನ್ಯಾಗ ಗಂಡಸರ್ದಿಂದ ಮನಗಡ ದುಡ್ತಾ ದುಡ್ಡು ತಂದ್ ಹಾಕ್ಬೇಕ ಅನ್ನೋದ್ ಐತಾ ಕಬ್ರ. ಇಲ್ಲೇ ಹೆಂಗಸರ್ ಕೈಯಾಗ ಒಬ್ಬ ಹೆಂಗಸರ್ ಕೈಯಾಗ ಗುಳು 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 ಮಾಡ್ತಾನ. ಇವ ಒಬ್ಬ ಇದ್ರ ಮೀನ ಹಿಡ್ಕೊಂಡ್ ಬಂದೆ, ಮನ ಹಿಡ್ಕೊಂಡ್ ಬಂದೆ, ಇವ ಅಡ್ಡಾಡ್ತಾನ. ನೀವೆಲ್ಲ ಮಾಡ್ಕೊಂಡ್ ತಿನ್ನಾರ ನೀವು?
ಹಾ ಅದನ್ನ ಹಾಕ್. ಬೇಡ ಸಾಕಪ್ಪ.
ಚಿಮಾರ್ಗೇಡಿ ಅಲ್ಲ, ಚಿಮಾರ್ಗೇಡಿ
ಇಂದ ಒಂದ್ ಒಂದ್ ಈಶ ಪೀಸ ನೀಟ ಅನ್ನ
ನೋಡ್ರಪ್ಪ. ನೀನೇ ಹೊತ್ಕೊಂಡ್ ಹೋಗ್ಬಿಡ ಆ ಕಡೆ ಬೊಗಣಿನೇ.
ಸಾಕು
ತಿಂದರ್ ಏನ್ ತಿನ್ಬೇಕು ಇಸು?
ನಾವ್ ಯಾರು ತಿನ್ನೋದ್ ಬೇಡ, ಇನ್ಯಾವ ಚಂತಾನ ನಿನ್ ಬೇಡ್ತಾನ ತಿಂದು ಸಾತಿಲ್ಲ ಅವಾಗ.
ನನಗ, ಸಾಕು ಇಷ್ಟೇ ಪೀಸ್ ಸಾಕು ಸಾಕು.
ಮತ್ತ ಅಟ್ ಪೀಸ್ ಅಟ್ ಪೀಸ್ ತಿಂದ ಬಿಟ್ಟಿರಿ ಈಗ.
ಅಲ್ಲ ಒಬ್ರ ಇಬ್ರು ಏನ ಮನ್ಯಾಗ ಇಪ್ಪತ್ ಮಂದಿ ಅದಾರ.
ಹಾ ಹಂಗ ಮಾಡ್ತಾನ ನೋಡಂದ್ಯಾರ.
ಏನಾರ ಮಾರಪ್ಪ ಸಾಕು ನನಗ.
ಏ ಇನ್ನೊಮ್ಮೆ ಹಾಕ್ಬೇಡ ಊಟಕ್ ಕೂತಾಗ, ಸಾಕ್ ಬಿಟ್ಬಿಡ,
ಏನಾರ ಏನಾರ ಮಾಡ್ಕೊತೋರಪ್ಪ ಮನುಷ್ಯ.
ಹ್ಮ್
ಇನ್ನೊಂದರ ಹಾಕ ಬಿಡವ್ ನಾವು.
ಹಕ್ಕಿ ಬಿಡ ಅವಳಿಗೆ ಇನ್ನೊಂದೆರಡು.
ಹಾ ಅವುಗಳ ಹೆಂಗ ತಿಂದ್ ಹೆಂಗ ಇದೀನಿ, ಹುಲಿ ಹುಲಿ ಇದ್ದಂಗ ಇದೀನಿ ಪೀಸ್ ತಿಂದು.
ಆ ಹುಲಿ ಹುಲಿ ಇದ್ದಂಗ.
ಮರಿ ಬೇ ನೀನ್ ನಾವು ನಿನಗೇನು ಗೊತ್ತದ?
ಇರ್ಲಿ ಬಿಡ್ಬೆ, ಹೆಂಗ ಹಂಗ ಬಡಸ್ಬೇಕು ಅವನ್ನ.
ಹಾ ಹಾ
ಹ್ಮ್
ನಾಲ್ಕ್ ಮಂದಿ ನೋಡಿದ್ರ ಅನ್ಸಬೇಕು, ಏ ಇಂಥವ್ರ ಮನ್ಯಾಗ ಅಂತವದಾನ ಅನ್ಬೇಕು ನೋಡಿದವ್ರು.
ಹಾ ಹಾ ದುಡಿಯಾಕ.
ಸುಮ್ಮ ಹಾಕ್ನಿ. ಇನ್ನೊಂದೆರಡು ನೋಡು,
ದುಡಿದ್ ಯಾರು ನೋಡ್ತಾರ ಈಗ?
ಹಾ
ಹ್ಮ್ ದುಡಿದು ನಿನ್ ಬಲ್ಲಿ ರೊಕ್ಕ ಇದ್ದುದು ಯಾರು ನೋಡ್ತಾರನು?
ಹಾಕ ಇನ್ನೊಂದೆರಡು ಹಾಕ್.
ಹಾ
ಉಟ್ಬೇಕು, ತೊಡಬೇಕು, ತಿನ್ಬೇಕು, ಶರೀರ ಬೆಳೆಸ್ಬೇಕು.
ಹಂಗ ಬರೇ ದೇವಕ್ಕೆ ಹ್ಯಾಂಗ ಬೆಳ್ಸಾವ ಮಕ್ಕಳು ಅನ್ಬೇಕನ?
ಹಂಗ
ಹಾ ಮತ್ ಹೆಸರು ನಿಂದ
ಹಾ
ತೋಳಲ್ಲ ತೊಲೆ ತೊಲೆ ಅದು.
ಬರ್ತದಲ್ಲ, ದೇವತ ಮಕ್ಕಳ ಹೆಂಗ ಬೆಳೆಸತ್ ನಿಂದ ಹೆಸರು ಬರ್ತದಲ್ಲ.
ಹಾ ಹಾ
ಏ
ಹಾಕ ಹಾಕೋ.
ಏನೇನ ಕರಿಮಾರ ನನ್ಗ ಅನ್ಗಸ್ತೆ?
ಮತ್ತೆ ಏನ್ ಚಂದ ಮಾಡ್ತಿದ್ಯಲ್ಲ
ಏ ಬೇಸಿದ್ದಂಗದಿ ನೀನು. ಹಂಗ ಏಟ್ರ
ಹಾಕ.
ಏ
ತಿಂತಿಯಲ್ಲ ಹೊಟ್ಟೆ ಕೆಟ್ಟ ಗಿಟ್ಟಿತ್ ಮತ್ತ. ಆ
ಅವನ
ಬಿಡು, ಒಂದಿನ ಇಟ್ಟು ನೀನೇ ಖಾಲಿ ಮಾಡ್ತಿದಿ.
ಯಾವ ಸಾಟಲ್ಲ
ಬೋಗುಣಿನ ಖಾಲಿ ಮಾಡಿ ಹಿಂದಾಡಿ ಅವ್ರಿಗೆ ಏನ್ ತಿನ್ನೋದು? ಅವ್ರು ತಿಂದ್ರ ಕೂತ್ಕಿನ್ ಬೇಸ್ಕೊಂಡ್ ಹೊರಗೆ ಓಡಿ ಹೋದ್ರು.
ಎಲ್ಲ ಹೇಳಿ, ನನ್ನ ಹೆಸರು ಹೇಳಿ ನಡಗ್ತಾರ.
ಹಾ, ನಿನ್ ಹೆಸರು ಹೇಳಿದ್ರ ನಡಗ್ತಾರ.
ಹ್ಮ್ ಹೆಂಗ
ಹೆಂಗ ನೀನ ಇವ ಒಲ್ಲೆ ಅಪ್ಪನ ಹಗಳ ನೀನ್ ಒಲ್ಲೆ ಅತ್ತ.
ನೀವೇ ತಿನ್ ನೋಡ್ದೆ. ಹಾ, ನಾಟಕ ಹೆಂಗ್ ಮಾಡ್ತಾವ ನೋಡು.
ಹ್ಮ್, ನಾಟಕ ಮಾಡ್ತೀನಿ ನಾನು.
ಈ ಉಂಡ್ ಹೋಗಿ ಹೊರಗ್ ಕುಂದ್ರಿ, ಅವ್ರ ಸ್ವಲ್ಪ ಬೊಗಣಿ ಖಾಲಿ ಮಾಡಿ ನೀರ್ ಹಾಕಿ ಬರ್ತೀನಿ ಅಂತಾಳ.
ಹ್ಮ್, ಬೊಗುಣಿ ಯಾಕೆ ಖಾಲಿ ಮಾಡಿ ಹುಡುಗ ತಿತ್ತಿನ ಉಳಿಲಿಕ್ಕಂದ್ರಿಲ್ಲ. ಪುಂಡಿ ಪಲ್ಯ ಅಂದ್ರ ಪುಂಡಿ ಪಲ್ಯ ರೊಟ್ಟಿ ಬ್ಯಾರೆ ಕಲ. ಹಾ, ಬ್ಯಾರೆ ಕಲ ನಿಮ್ಗತೆ ಚಿಕನ್ ಮಟನ್ ಅಂದಿಲ್ಲ ನಾವು.
ಏಯ್ ಒಂದು ಕಡೆಂಗ
ಹ್ಮ್
ಹಾ, ಪುಂಡಿ ಕಣ್ಣಂಗ ಆಗ್ಯದ,
ನಾವು
ಪುಂಡಿ ಕಡಂಗ ಆಗ್ಯದ. ಅದೇ ಮಾಡಿ ಹಾಕದಲ್ಲ ಹೆಂಗಸರು ಹೆಂಗಸರು ಕುಂದ್ರಸ್ರಿ, ಕುಂದ್ರಸ್ ನೀವೇ ಗಂಡ ಗಂಡಸರು ಅಡ್ಗಿ ಮಾಡ್ಕೊಂಡ್ ತಿನ್ನಂಗಿತ್ತಂದ್ರ.
ಯಾ ತಿನ್ನಾಗೆ ತಗೋ ತಿನ್ನು.
ಏ ಪರ್ಸೆಂಟ ಹೆಂಡ್ರಿ ಅಲ್ಲ, ನೀವು ನೀವು ಅಡ್ಗೆ ಮಾಡಂಗಿದ್ರೆ ಹೆಂಡ್ರನ್ ಯಾಕೆ ಮಾಡ್ಕೋಬೇಕು?
ಹೌದಾ
ಹಾ, ಹೆಂಡ್ರನ್ ಯಾಕೆ ಮಾಡ್ಕೋಬೇಕಪ್ಪ?
ನಾವು
ಹೆಂಡ್ರ ಮಾಡ್ಕೊ ಹಂಗೆ ಇರ್ಬೇಕು.
ಹೌದ ನಾನು
ಎದ್ದು ಕೆಚ್ಚ ನನ್ ಕೈಯಾಗ ಮಾಡಿ ಹಾಕೊಂಡು ಅಡ್ಗೆ.
ಈಗ ಈಗ ಅದ್ರ ಉಣಂಗಿಲ್ಲ ಅಂತಿಲ್ಗ.
ನಿಮ್ ಹೆಂಡ್ರ ಮಾಡಿ ಎಲ್ಲಾ ಮಾಡಿ ಮಕ್ಕಳು ಹೊಡೆದ್ರಿ ಎಲ್ಲಾ ಮಾಡ್ರಿ ಮಾಡ್ತೀರಿ. ಮತ್ತೆ ಎದ್ರ ತಿನ್ನ?
ಮೆಂತ್ಯ ಪಲ್ಯ ಅದ, ಅದಿಟ್ಟು ಪುಂಡಿ ಪಲ್ಯ ಅದ.
ಅಯ್ಯೋ, ಇದೇ ನಮ್ಮ ಪುಂಡಿ ಪಲ್ಯ ಮೆಂತ್ಯ ಪಲ್ಯ ಬಾಳ ದಿನ ಇದನ್ನ ತಿಂದು ನಾವು ದೊಡ್ಡರಾಗಿವಿ.
ಅದೇ ಮಂದಿಗಿ ಹೆಸರಿಗೆ
ಹಾ, ನಮ್ ಜೀವನದಾಗ ನಮ್ ಬಡ್ತ ಏ ನಮ್ ಬಡ್ತನದಾಗ ಅದ್ರೂ ಸಿಕ್ಕಿಲ್ಲ ಅಪ್ಪ,
ಬಂದ್ ಮಾಡ್ಬಿಡೋದು.
ಕುದ್ದದ ಏನ ಕುದಿಲ್ಲ.
ಅದ್ರೂ ಸಿಕ್ಕಿಲ್ಲ.
ಕುದ್ದ ಕುದ್ದದ ಮಸ್ತ್ ಬಂದ್ ಮಾಡ.
ಹಾ, ನಮ್ಮನ ನಮ್ಮನ್ನ ಮಟನ ಪಟ ಅಂತಂದ್ರ ಸೆನ್ಯಾಕ ಬರ್ಸ್ಕೊಡ್ತಿದ್ದಲ್ಲ ಆಕಿ.
ನೀರ್ ತೊಳೆ ಏನ್ ಮಾಡ್ ತೊಳೆ ನೀರ.
ಒಂದ ಒಂದ್ ಈಟ ಒಂದ್ ಪೀಸ ಒಂದ್ ಹನಿ ಸಾರ್ ಹಾಕಿ ಅಲ್ಲಿ ಕುಂದ್ರಸ್ಕೊಡ್ತೀನಿ ಊಟಕ್ಕೆ ನಮಗ ಗೊತ್ತದನ?
ಹ್ಮ್ ಅದೇ
ಈಗಿನಾಗ ನಿಮ್ ಹೆಂಗಸರ್ ಹಂಗ್ ಮಾಡಿದ್ರ ಇರ್ತಾರ ನಿಮ್ ಹೆಂಗಸರು? ಆ
ಹಾಕ್ಬಿಡು ಅಂದ್ರೆ ನೀನು ಏನ ಇದು ಇದ್ದಂಗ
ಸಣ್ಣಗ ಸಣ್ಣಗಿನ ಯಾರ್ಯಾರ ನೋಡು, ಬೇಕತ್ತ ಮಾಡ್ತದನ.
ಅಲ್ಲಿ ಇವತ್ತಿಂದ ಅವ್ರು ಬಾಯ ಜ್ವರ ಸೋರ್ಸೋಟ್ ಕೂತ್ ಹೋಗ್ಯಾರ ಇವತ್ತಿನ ತರ ಇಲ್ಲಿ.
ಹಾ, ಅಲ್ಲ ನಿನ್ ಬ್ಯಾತನ್ ಚಂಪತ್ತದ ಕೆಟ್ಟ ಆಸೆಯಪ್ಪ.
ಸುಮ್ಮ ಹೋಗ
ಅದಕ್ಕ ಹಂಗ ಏನವ
ಆ
ತೋಳಲ್ಲದು ತೊಲೆ ತೊಲೆ ಹಂಗ ಮಾಡ ಮಟ ಹೊಡೆದು
ಹಾ, ಬಲೆ ತೊಲೆ ನಿಂದು.
ಹಾಕಲ್ಲ ಅವನ ಎಲ್ಲಿ ಹಾಕಲ್ಲ. ಹಾ ಸಿಕ್ಕಂತ.
ಎಲ್ಲಾರು ಹಾಕೊಂಡೆ ಉಂಡ್ರಾಯ್ತು. ಇಸ್ರು ಇಲ್ಲ.
ಆಟ ಮಾಡಪ್ಪ ನಿಮ್ ಹೆಂಡ್ರ ತಿರ್ಸ್ ಮೊದಲು. ಹೆಂಡ್ರ ಹೆಂಡ್ರ ಇರ್ತಿಯಲ್ಲ, ಹೆಂಡ್ರ ಕೈಯಲ್ಲಿ ಆಳೆವ.
ಯವ್ವ ನೀನು ಹೊಟ್ಟೆ ಹಸ್ತ ಮಾಡಾಕತ್ತಿದಿ, ಒಂದ್ ಪ್ಲೇಟ್ ಕೊಡು, ಈಕಿಗೆ ಇಟ್ಟು ಬಡಿತೀನಿ ಹೋಗೈತು.
ಹಾ, ಹೆಂಡ್ರ ಕೈ ನಾವಲ್ಲಪ್ಪ, ನಾವಲ್ಲೇ.
ಅಯ್ಯ ಏ ಹಿಂದಾಡಿ ಒಂದ್ಸಲ
ನಾನು ಪುಂಡಿ ಪಲ್ಯ ಮೆಂತ್ಯ ಪಲ್ಯ ಅದ.
ಎದಕ್ ಗಂಟ್ಲ ಹರ್ಕೋತೀನಿ ಹಂಗ?
ಹಾ ನೋಡ ಹಂಗತ್ತ ನೋಡ, ತಿನ್ನುತ್ತಾನ ಮುಕ್ಕುಳಕ್ ಬಂದ್ ತಿಂದ ತಿಂದ ಹಿಂದಾಡೆ ಉಣ್ತಾರ ಅವಳತ್ತ.
ಹೋಗ್ತಾನ
ಮೊದಲ್ ನಿಮಗ ತುಂಬ್ಕೋರಿ, ಹಿಂದಾಡೆ ತಂದೆ ತಾಯಿ ತುಂಬಿಸಾಕತ್ರಿ.
ಮತ್ತೆ ಎದಕ್ ಒದರ್ತೀವಿ?
ಹಾ, ಕಡ್ಕ ತುಂಬಿಸ್ಕೋರಿ.
ಹಾಕ್ತೇನೆ ತಿನ್ನು ಸುಮ್ಮ.
ಅಲ್ಲೇ ನೋಡ, ಹಂಗ ತಿಂದೆ ತಿತ್ತ ಹಂಗ ಹಾಕಂತದ, ತಿಂದೆ ತಿತ್ತದ ಹಂಗ ಹಾಕಂತದ. ಇವೆಲ್ಲ ತಂದೆ ತಾಯಿ ನೋಡು ಮಕ್ಕಳ ಇವು. ಹಾ, ಮತ್ ನಾನ್ ನೋಡ್ತೀನಿ ಕಣ್ ಕಿಸ್ಕೊಂಡು.
ಏನ್ರ ಮಾಡ್ರಿ, ನಾ ಬೊಗಣಿ ತಗೊಂಡ್ ಹೋಕ್ಕಿ ನೋಡ ಕಡಿ.
ಇದು ನೋಡ, ಅವಾಗ ಹಾಕ್ ಹಾಕ್ ಕುಡೋಣ ಹಾಕಬೇಕು ಬರೋದ್ ನೋಡಿ.
ಯಾ ತೋಯವ ನೀನು ಒಂದ್ ಹಾಕ್ತೀನಿ.
ಹಾ.
ಐವತ್ತು ಆಡ್ತೀನಿ ತಿನ್ನು.
ಯವ್ವ ನಿಮ್ ಜೋಡಿ ಕೂತ್ರೆ ಕೆಲಸ ಆಗೋದಿಲ್ಲ, ನಮ್ ಹ್ಯಾಂಡ್ರ ತಿನ್ಬೇಕು ಮೊದಲ.
ನೀ ತಿನ್ ದೊಡ್ಡ ಆಗು. ಹಾ ಹೋಗಪ್ಪ ಹೆಂಡ್ರಿ ತಗೊಂಡು ಕಾಲ ನೋಡ್ಕೊಂಡ್ ಹೋಗು.
ಹ್ಮ್
ಹಾ ಹೆಂಡ್ರ ಹೆಂಡ್ರ ಅಂತಾರ ಬರೀ ಹೆಂಡ್ರು. ಮಾತು ಬಿಟ್ರ ಬರೀ ಹೆಂಡ್ರು ಹೆಂಡ್ರ ಹೆಂಡ್ರ ಅನ್ನಂಗ ತಂದೆ ತಾಯಿ ಉಣ್ಲಿ ಅಪ್ಪ ಉಣ್ಲಿ ಮೊದಲತ್ತ ಬಾಯಾಗ ಒಂದರ ಬರ್ತದ, ಬರೀ ಹೆಂಡ್ರ ಅಂತೀರಿ.
ಏಯ್ ಅದೇ
ಅಲ್ಲಲ್ಲ, ಅವ್ರೆಲ್ಲ ತವ್ರ ಮನಿ ಬಿಟ್ಟು ನಮ್ಮನ್ನ ನಂಬೆ ಬಂದಿರ್ತಾರ ಇಲ್ಲ,
ಹಾ ನಮ್ಮ ನಮ್ಮ ಮೇಲೆ ಉಣ್ಣಕ್ ತಿನ್ನಕ್ ಬ್ಯಾಡ ಅಂತಾರ ಏನ?
ಮತ್ತ ಅವ್ರ ಮೇಲೆ ನಾವು ಕಾಳಜಿ ಮಾಡ್ಬೇಕಿಲ್ಲ.
ಮತ್ತ ನಾ ತಂದೆ ತಾಯಿ ಹಡ್ದು ಇಟ್ಟು ದೊಡ್ಡವ್ರ ಮಾಡಿ ಬೆಳೆಸಿ ನಿಮ್ ಲಗ್ನ ಮುಹೂರ್ತ ಮಾಡಿವಿಲ್ಲ.
ಹ್ಮ್ ಬರೇ ಇಲ್ಲಿ ನಮ್ಮ ಮನ್ಯಾಗ ಅಡಿಗೆ ಮಾಡಾಕ ದುಡಿಯಾಕ ಅದಕ್ಕ ಬಂದಾರ ಅವ್ರು.
ಅಪ್ಪಗ ಅವ್ಗ ಅಪ್ಪಗ ಅವ್ಗ ಅಂತ ಒಮ್ಮರ ಅಂತೀರಿ. ಹಾ ದುಡಿತಾರ.
ಅವ್ರದ್ದು ಕಾಳಜಿ ತಗೋಬೇಕು, ಹೊಟ್ಟೆ ನೆತ್ತಿ ನೋಡ್ಬೇಕು ನಾವು.
ಹೊಟ್ಟಿನೆತ್ತಿ ನೋಡ್ದಂಗ ನೀವು ನಮ್ ತಂದೆ ತಾಯಿ ಹೊಟ್ಟಿನೆತ್ತಿ ನೋಡ್ಬೇಕು, ಬರೀ ಹೆಂಡ್ರನಲ್ಲ.
ನೀ ಎಟ್ ನೀ ಎಟ್ರ ಗಟ್ಲೆ ಹಾಕೋ, ನನ್ ಹೆಂಡತಿಗ್ ಚಿಕನ್ ಬೇಕು ನೋಡಿ ಈಗ ಹೇಳ್ತನ.
ಆ ತಿನ್ನು ಶರ್ಟಿಗೆ.
ಹಾ ಅದ ಹೇಳ್ತನ.
ಹಾ ಈಗಿನ ಜೋಗಿಗಳು ಹಿಂಗ ಅದಾರ ನೋಡು.
ಹಾ
ಹಾ ತಂದೆ ತಾಯಿ ನಾನ್ ನೋಡು ಮಕ್ಕಳೆಲ್ಲ ಬರೀ ಹೆಂಡ್ರನ ಹೆಂಡ್ರನ್ ಹೊಟ್ಟಿ ನೆತ್ತಿ ಹೆಂಡ್ರನ ಹೊಟ್ಟಿ ತುಂಬಿಸ್ತಾರ.
ಬಾ ಬಾ ಬಾ
ಹಾ
ಬಾಬಾ ಉಣ್ಣು ಬಾ ನಾವು.
ಹಾ
ಮತ್ತೆ ಚಂತರ ದುಡ್ದು ಬಂದಿರ್ತಾರ, ಮತ್ತೆ ಉಣ್ಣೋದ್ ಬೇಡ ಅವ್ರು.
ಆ ಬಲೆ ದುಡ್ದು ಬರ್ತಾರ, ಯಾರು ದುಡಿಯಂಗಿಲ್ಲ ಜಗತ್ತಿನಾಗ. ನೀನ್ ಹೆಂಡ್ರ ದುಡಿತಾರ, ನಾವೆಲ್ಲ ಮೊದಲು ದುಡ್ದಿಲ್ಲ ನೋಡು ಬ್ಯಾರಿಕಲ್ಲ, ಹಂಗ ಮನ್ಯಾಗ ಕುತ್ತ ತಿಂದೀವಿ.
ಹ್ಮ್ ಎಲ್ಲಾರ ಮನ್ಯಾಗ ನಿನ್ನಂಗ ಮಾಡಂಗಿಲ್ಲ, ಎಲ್ಲಾರ ಮನ್ಯಾಗ ಹಾಕಿದ್ರೆ ನಿನ್ನಂಗ ಮಾಡಂಗಿಲ್ಲ.
ಹಾ ಎಲ್ಲ ನಿನ್ನಂಗ ಮಾಡ್ತಾರ.
ಏನ ಮಣ್ಣ ಅಂಗಡಿ ನಿಂತ ಬಿಡ್ತೀವಿ ಊರ್ ಮಂದಿ ಓಣ್ಯಾಗ ಕೇಳಂಗ.
ಏ ನಿನ್ನಂಗ ಮಾಡ್ತಾರ ನಿನ್ನಂಗ. ನೀ ಮಾಡ್ತಿಯಲ್ಲ ಈಗ ತಗೊಂಡ್ ಹೋಗ ತಿನ್ಸ, ಮತ್ತೆ ಮಾಡ್ತಿ.
ಹೆಂಗ್ ಮಾಡ್ತಾವ ನೋಡು
ನೀನು ಸಾಕಾಗಿ ಏನ್ ಬೇಕಿದ್ರೆ ಹಾಕೋಬ,
ಹಾಕ ತಿಂಡಿ ಇರ್ತಾರೆ
ನೋಡು
ಹಾಕ ಹಾಕ ಹುಲ್ಲು ತಿಂಡಿ ಹತ್ರ ಹಾಕ್ರಿ.
ತಿಂಡಿದ್ರ ಹತ್ತು ಹಾಕು ತಿನ್ಲವ
ಜೋಗೆ.
ಹ್ಮ್.
ರಾಕ್ಷಸ.